ನಮಸ್ಕಾರ ಎಲ್ಲರಿಗೂ ವಿಶ್ವ ಧ್ಯಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿರುವ ಹಾಗೆ ಯಾರು ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಆರೋಗ್ಯವಂತರಾಗಿರುತ್ತಾರೋ ಅವರೇ ನಿಜವಾಗಿ ಆರೋಗ್ಯವಂತರು ಎನ್ನುವಂತೆ ಜೂನ್ ಇಪ್ಪತ್ತೊಂದನೇ ತಾರೀಕನ್ನು ನಾವು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸುವುದರ ಮೂಲಕ ದೈಹಿಕವಾಗಿ ಆರೋಗ್ಯವಾಗಿರುವುದನ್ನು ನಾವು ಕಂಡುಕೊಂಡೆವು. ಅದೇ ರೀತಿ ಡಿಸೆಂಬರ್ ಇಪ್ಪತ್ತೊಂದನೇ ದಿನವನ್ನು ಮಾನಸಿಕವಾಗಿ ಆರೋಗ್ಯವಂತರಾಗಲು ವಿಶ್ವ ಧ್ಯಾನ ದಿನಾಚರಣೆಯನ್ನಾಗಿ ನಾವು ಆಚರಿಸುತ್ತಿದ್ದೇವೆ. ಹಾಗಾದರೆ ಧ್ಯಾನ ಎಂದರೆ ಅದೊಂದು ಅಂತರಂಗದ ಯಾನ. ಜಗತ್ತು ಅತ್ಯಂತ ವೇಗವಾಗಿ ಚಲಿಸುತ್ತಿದೆ. ಅದರ ಜೊತೆಗೆ ನಾವು ನೀವೆಲ್ಲರೂ ಕೂಡ ಅಷ್ಟೇ ವೇಗವಾಗಿ ಚಲಿಸುತ್ತಿದ್ದೇವೆ. ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ ಹಲವಾರು ಆವಿಷ್ಕಾರಗಳನ್ನು ಮಾಡುತ್ತಿದ್ದಾನೆ. ಆದರೆ ಆತ ತನ್ನ ಅಂತರಂಗದಲ್ಲಿ ಹುದುಗಿಕೊಂಡಿರುವಂತಹ ಅಪಾರ ಜ್ಞಾನದ ಆವಿಷ್ಕಾರವನ್ನೇ ಮರೆತಿದ್ದಾನೆ. ಆ ಜ್ಞಾನದ ಅನುಭವ ನಮಗಾಗಬೇಕಾದರೆ ವೇಗವಾಗಿ ಚಲಿಸುತ್ತಿರುವಂತಹ ಜಗತ್ತನ್ನು ಅದರ ಪಾಡಿಗೆ ಚಲಿಸಲು ಬಿಟ್ಟು ನಮಗಾಗಿ ಒಂದು ಪುಟ್ಟ ನಿಲ್ದಾಣವನ್ನು ನಿರ್ಮಿಸಿಕೊಂಡು ಆತಂಕ ಮತ್ತು ಒತ್ತಡದಿಂದ ಕಳೆಯುತ್ತಿರುವ ಕಾಲವನ್ನು ಶಾಂತಿ ಮತ್ತು ನೆಮ್ಮದಿಯಿಂದ ಕಳೆಯಲು, ನೋವು ಮತ್ತು ದುಃಖದಿಂದ ಕಳೆಯುತ್ತಿರುವ ಕಾಲವನ್ನು ಸಂತೋಷ ಮತ್ತು ಸಂಭ್ರಮದಿಂದ ಕಳೆಯಲು ಜಗತ್ತನ್ನು ನೋಡುವಂತಹ ಕಣ್ಣುಗಳನ್ನು ಮುಚ್ಚಿ ಅಂತರಂಗದಲ್ಲಿ ನಡೆಯುವಂತಹ ರಾಗ ದ್ವೇಷರಹಿತ ಭಾವವನ್ನು ಅನುಭವಿಸಿದಾಗ ಉದ್ಭವವಾಗುವ ಜ್ಞಾನಕ್ಕೆ ನಾನು ಯಾರು ಎಂಬುವ ಪ್ರಶ್ನೆಗೆ ದೊರೆಯುವ ಉತ್ತರದ ಮೂಲವೇ ಧ್ಯಾನಾವಸ್ಥೆ. ಸಮಾಜದಲ್ಲಿ ಬದುಕುತ್ತಿರುವ ನಾವುಗಳು ಕೀರ್ತಿ, ಆಸ್ತಿ, ಅಂತಸ್ತು, ಅಧಿಕಾರ ಹೀಗೆ ನಾನಾ ತರಹದ ಆಮಿಷಗಳಿಗೆ ತಲೆಕೆಡಿಸಿಕೊಂಡು ಅಂತರಂಗದ ಶಾಂತಿಗೆ ಅಸೂಯೆ, ಹೊಟ್ಟೆ ಕಿಚ್ಚು, ದ್ವೇಷ ಎಂಬ ಹಲವಾರು ರೀತಿಯಾಗಿರುವಂತಹ ರಾಜಸಿಕ ಭಾವವನ್ನು ಸ್ಪರ್ಶಿಸಿ ಅದನ್ನು ಹಾಳು ಮಾಡುತ್ತೇವೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಮಾನಸಿಕ ನೆಮ್ಮದಿಗೆ ಪೆಟ್ಟನ್ನು ಕೊಡುತ್ತಾ ಇದ್ದೇವೆ. ಇದೆಲ್ಲವನ್ನ ಬದಿಗಿಟ್ಟು ನಾವು ನಿರ್ಮಿಸಿಕೊಂಡಿರುವಂತಹ ನಿಲ್ದಾಣದಲ್ಲಿ ಒಂದು ಸಣ್ಣದಾಗಿರುವಂತಹ ವಿರಾಮ ತೆಗೆದುಕೊಂಡು ಉಸಿರಾಟದ ಮೇಲೆ ಗಮನವನ್ನು ಹರಿಸುತ್ತಾ ಹೂ ತೋಟದಲ್ಲಿ ಬೆಳಗಿನ ಜಾವ ಸೂರ್ಯದೇವನ ಕಿರಣಗಳಿಗೆ ಅದ್ಭುತವಾಗಿ ನಗೆ ಬೀರುವ ರೀತಿಯಲ್ಲಿ ಅರಳುವ ಹೂಗಳ ಹಾಗೆ ನಮ್ಮ ಅಂತರಂಗದಲ್ಲಿ ಸೂಕ್ತವಾಗಿರುವಂತಹ ಸದ್ಗುಣಗಳನ್ನು ಅರಳಿಸಿ ಅದನ್ನು ವಿಕಸಿತಗೊಳಿಸುವಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಇಂದು ಸಾಮಾಜಿಕ ಜಾಲತಾಣ, ತಂತ್ರಜ್ಞಾನ ಬಹಳಷ್ಟು ಮುಂದುವರಿಯುತ್ತಾ ಸಾಗುತ್ತಿದೆ. ಅದರಲ್ಲಿಯೇ ಇಂದಿನ ಜನತೆ ಮುಳುಗಿ ಹೋಗುತ್ತಿದೆ. ಆದ ಕಾರಣ ಅದೆಲ್ಲವನ್ನ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡಿ ಯೋಗ, ಧ್ಯಾನ, ಕ್ರೀಡೆ ಹೀಗೆ ಯಾವುದಾದರೂ ಒಂದು ಕ್ರಿಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಜೀವನವನ್ನು ಸಂತಸ ಹಾಗೂ ಉಲ್ಲಾಸಭರಿತವಾಗಿಸುವಂತೆ ಮಾಡಿಕೊಳ್ಳೋಣ. ಓಂ ತತ್ ಸತ್. ಈಗ ಧ್ಯಾನವನ್ನು ಆರಂಭಿಸೋಣ. ನಮಗೆ ಸರಿ ಹೊಂದುವಂತಹ ಆಸನದಲ್ಲಿ ನಾವು ಕುಳಿತುಕೊಳ್ಳೋಣ. ಸುಖಾಸನವಾಗಿರಲಿ, ಪದ್ಮಾಸನವಾಗಿರಲಿ, ಸಿದ್ಧಾಸನವಾಗಿರಲಿ, ಹೀಗೆ ನಮಗೆ ಸರಿ ಹೊಂದುವಂತಹ ಯಾವುದಾದರೂ ಒಂದು ಆಸನದಲ್ಲಿ ನಾವು ಕುಳಿತುಕೊಳ್ಳೋಣ. ಬೆನ್ನು ನೇರವಾಗಿರಲಿ. ಮುಖವನ್ನು ಸ್ವಲ್ಪ ಮೇಲಕ್ಕೆತ್ತೋಣ. ಮುಖವು ಪ್ರಸನ್ನತೆ ಹಾಗೂ ಮುಗುಳ್ನಗೆಯಿಂದ ಕೂಡಿರಲಿ. ನಮ್ಮ ಇಡೀ ಶರೀರವನ್ನೇ ಸಡಿಲಗೊಳಿಸೋಣ. ಯಾವುದೇ ರೀತಿಯ ನೋವು ಬಾಧಿಸದ ಹಾಗೆ ಸ್ವತಂತ್ರಗೊಳಿಸೋಣ. ಉಸಿರು ಒಳ ಹೋಗುವುದು ಮತ್ತು ಹೊರಬರುವುದನ್ನು ಗಮನಿಸೋಣ. ಈಗಾಗಲೇ ಸಾಕಷ್ಟು ವಿಚಾರಗಳು ನಮ್ಮ ತಲೆಯಲ್ಲಿ ಓಡಾಡುತ್ತಿವೆ. ಅವುಗಳಿಂದ ಸ್ವಲ್ಪ ವಿಮುಕ್ತರಾಗೋಣ. ಸಂಪೂರ್ಣ ಗಮನವನ್ನು ಉಸಿರಾಟದ ಮತ್ತು ವರ್ತಮಾನ ಕಾಲದ ಮೇಲೆ ಹರಿಸೋಣ. ಆಳವಾಗಿ ಉಸಿರನ್ನು ಒಳಗೆ ಎಳೆದುಕೊಳ್ಳೋಣ. ದೀರ್ಘವಾಗಿ ಉಸಿರನ್ನು ಹೊರಹಾಕೋಣ. ಆಳವಾಗಿ ಉಸಿರನ್ನು ಒಳಗೆಳೆದುಕೊಳ್ಳೋಣ. ದೀರ್ಘವಾಗಿ ಉಸಿರನ್ನು ಹೊರಹಾಕೋಣ. ಉಸಿರು ಒಳ ಹೋಗುವುದು ಮತ್ತು ಹೊರ ಬರುವುದನ್ನು ಗಮನಿಸೋಣ.
ಆಳವಾಗಿ ನಾವು ಉಸಿರನ್ನು ಒಳಗೆಳೆದುಕೊಳ್ಳುವಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಆಲೋಚನೆಗಳು ನನ್ನನ್ನು ಪ್ರವೇಶಿಸ್ತಾ ಇವೆ ಎನ್ನುವಂತೆ ಭಾವಿಸೋಣ. ದೀರ್ಘವಾಗಿ ಉಸಿರನ್ನು ಹೊರಹಾಕುವಂತಹ ಸಂದರ್ಭದಲ್ಲಿ ನಕಾರಾತ್ಮಕತೆ ನನ್ನಿಂದ ಹೊರಹೋಗುತ್ತಿದೆ ಎಂದು ಭಾವಿಸೋಣ. ಹೀಗೆ ಉಸಿರಾಟದ ಮೇಲೆ ಗಮನವನ್ನು ಹರಿಸೋಣ. ಯಾವುದೇ ಆಲೋಚನೆಗಳು ನಮ್ಮ ತಲೆಯೊಳಗೆ ಬಾರದಿರಲಿ. ನಮ್ಮ ಸಂಪೂರ್ಣ ಗಮನವೆಲ್ಲವನ್ನ ಉಸಿರಾಟದ ಕಡೆ ಹರಿಸೋಣ. ನಿಧಾನವಾಗಿ ಎರಡೂ ಕೈಗಳನ್ನು ಬಿಸಿಯಾಗುವವರೆಗೆ ಉಜ್ಜೋಣ. ಉಜ್ಜಿದಂತಹ ಹಸ್ತವನ್ನು ನಮ್ಮ ಎರಡೂ ಕಣ್ಣುಗಳ ಮೇಲೆ ಇರಿಸೋಣ. ಆ ಒಂದು ಕೈಗಳ ಬಿಸಿಯ ಸ್ಪರ್ಶ ಕಣ್ಣಿಗೆ ಆಗ್ತಾ ಇದೆ. ನಿಧಾನವಾಗಿ ಆ ಎರಡೂ ಕೈಗಳನ್ನು ಮುಖದ ಮುಂಭಾಗಕ್ಕೆ ತರೋಣ. ನಿಧಾನವಾಗಿ ಎರಡೂ ಕಣ್ಣುಗಳನ್ನು ತೆರೆಯುತ್ತಾ ನಮ್ಮ ಅಂಗೈಗಳನ್ನು ನೋಡೋಣ. ನಮಸ್ತೆ.